ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಿರಿಯ ಮುತ್ಸದ್ದಿ ಆರ್ ವಿ ದೇಶಪಾಂಡೆ ಖುದ್ದು ಕೇಣಿ ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲಿನವರ ಸಮಸ್ಯೆಯನ್ನು ಆಲಿಸಿ ಮನವಿಯನ್ನ ಸ್ವೀಕರಿಸಿದ್ರು. ಈ ವೇಳೆ ಅವರು ಆಡಿದ ಮಾತುಗಳು ಸ್ಥಳೀಯರಲ್ಲಿ ಹೊಸ ಬೆಳಕಿನ ಭರವಸೆ ಮೂಡಿಸಿದಂತಿದೆ.
ನಾನು ಕೈ ಹಾಕಿದ ನಂತರ ಬಹಳ ಜನ ತನ್ನ ಕೈ ಹಿಂದೆ ತಗೊಳ್ತಾರೆ. ಅವ್ರು ಗೊತ್ತು ನನ್ನ ಕೈ ಹಾಕುದಂದ್ರೆ ಈ ಪದ್ಧತಿ ಅದು ಗೊತ್ತಲ್ಲ. ಹಾಗಾಗಿ ನೀವು ಸಹ ಪೀಸ್ಫುಲಿ ಶಾಂತಿಯುತವಾಗಿ ಮಾಡಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ತಹಶೀಲ್ದಾರ್ ಆಗಲಿ, ಎಲ್ಲರೂ ಸಹಕಾರ ಮಾಡ್ತಾರೆ.
ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿತ ವಾಣಿಜ್ಯ ಬಂದರು ನಿರ್ಮಾಣ ಯೋಜನೆಗೆ ಸ್ಥಳೀಯ ಮೀನುಗಾರರು ಮತ್ತಿತರರಿಂದ ಭಾರೀ ವಿರೋಧ ವ್ಯಕ್ತವಾಗುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಅವರು ಭೇಟಿ ನೀಡಿ ಸ್ಥಳೀಯರ ಸಮಸ್ಯೆ ಆಲಿಸಿ ಮನವಿ ಸ್ವೀಕರಿಸಿದರು. ಈ ವೇಳೆ ಮಾತನಾಡಿದ ಅವರು, ಬಡವರ ಹೆಣದ ಮೇಲೆ ಯೋಜನೆ ರೂಪಿಸಬಾರದು. ಒಂದೊಮ್ಮೆ ಇಲ್ಲಿನವರ ಶಾಂತಿಯುತ ಹೋರಾಟವನ್ನ ದುರುಪಯೋಗ ತೆಗೆದುಕೊಂಡರೆ ಅವರು ಕಳುಹಿಸುವ ನೋಟಿಸನ್ನ ಸುಟ್ಟು ಬಿಡಿ ಎಂಬ ಅರ್ಥದಲ್ಲಿ ರಾಜ್ಯದ ಹಾಗೂ ಜಿಲ್ಲೆಯ ಪ್ರಭಾವಿ ನಾಯಕರೇ ಹೇಳಿರುವುದು ಸ್ಥಳೀಯರಲ್ಲಿ ಹೊಸ ಭರವಸೆ ಮೂಡಿಸಿ ಹೋರಾಟದ ಕಿಚ್ಚನ್ನ ಬಡಿದೆಬ್ಬಿಸಿದಂತಿದೆ. ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಬೃಹತ್ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಕಳೆದ ಎಂಟರಿಂದ ಹತ್ತು ತಿಂಗಳಿನಿಂದ ಸ್ಥಳೀಯ ಮೀನುಗಾರರು ಮತ್ತಿತರರಿಂದ ಭಾರೀ ವಿರೋಧ ವ್ಯಕ್ತವಾಗುತ್ತಲೇ ಇದೆ. ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಸೇರಿದಂತೆ ಸಂಬಂಧಿಸಿದ ಬಹುತೇಕ ಎಲ್ಲಾ ಇಲಾಖೆಗಳಿಗೂ ಹತ್ತಾರು ಬಾರಿ ಮನವಿ ಮಾಡಿ ವಿನಂತಿಸಿದರೂ ಯಾರೊಬ್ಬರಿಗೂ ಸರಿಯಾಗಿ ಸ್ಪಂದಿಸದೆ ಹಾರಿಕೆಯ ಉತ್ತರ ನೀಡಿ ಸಾಕ ಹಾಕುವ ಯತ್ನ ಮುಂದುವರಿಸಿದ್ದಾರೆ ಎಂದು ಜನರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮೀನುಗಾರ ಸಮುದಾಯದ ಮಂಕಾಳ್ ವೈದ್ಯ ಅವರೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಮೀನುಗಾರಿಕಾ ಸಚಿವರಾಗಿದ್ದರೂ ತಮ್ಮ ಸಮುದಾಯದವರ ಹಾಗೂ ಬಡ ಕೃಷಿಕರು, ಕೂಲಿ ಕಾರ್ಮಿಕರು ಸೇರಿದಂತೆ ಇತರ ಸಮಾಜದವರ ಪರವಾಗಿ ಈವರೆಗೂ ಗಟ್ಟಿ ಧ್ವನಿ ಎತ್ತದಿರುವುದು ಹಲವರ ಬೇಸರಕ್ಕೆ ಕಾರಣವಾದಂತಿದೆ. ಇನ್ನೇನು ಒಂದು ವಾರದಲ್ಲಿ ಸಾರ್ವಜನಿಕ ಅಹವಾಲು ಸಭೆಗೆ ಅನಿವಾರ್ಯವಾಗಿ ಸಿದ್ಧಗೊಳ್ಳಬೇಕು ಎಂಬ ಪರಿಸ್ಥಿತಿಯಲ್ಲಿ ಇಲ್ಲಿನ ಮೀನುಗಾರರು ಸೇರಿದಂತೆ ಬಡವರು ಹಾಗೂ ನೊಂದವರ ಪರ ನಿಲ್ಲುವರ್ಯಾರು ಎನ್ನುವುದು ಸಹ ಪ್ರಶ್ನೆಯಾಗಿಯೇ ಉಳಿದಂತಿತ್ತು. ಅದಕ್ಕೆ ತಮ್ಮ ಜನಸ್ಪಂದನೆಯ ನಿಲುವಿನ ಮೂಲಕ ಉತ್ತರ ನೀಡಿದಂತಿರುವ ಜಿಲ್ಲೆಯ ಹಾಗೂ ರಾಜ್ಯದ ಪ್ರಭಾವಿ ನಾಯಕ, ಒಂಬತ್ತು ಬಾರಿ ಶಾಸಕರಾಗಿ ದಾಖಲೆ ಮಾಡಿರುವ ಹಿರಿಯ ಮುತ್ಸದ್ದಿ ಆರ್ ವಿ ದೇಶಪಾಂಡೆ ಖುದ್ದು ಕೇಣಿ ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲಿನವರ ಸಮಸ್ಯೆ ಆಲಿಸಿ ಮನವಿ ಸ್ವೀಕರಿಸಿ ಆಡಿದ ಮಾತುಗಳು ಸ್ಥಳೀಯರಲ್ಲಿ ಹೊಸ ಬೆಳಕಿನ ಭರವಸೆಯನ್ನ ಮೂಡಿಸಿದಂತಿದೆ. ಮೀನುಗಾರರು ಮತ್ತು ಹೋರಾಟಗಾರರಿಗೆ ಒಗ್ಗಟ್ಟು ಮತ್ತು ಶಾಂತಿ ಮಂತ್ರ ಹೇಳಿಕೊಟ್ಟ ದೇಶಪಾಂಡೆಯವರು ಒಂದೊಮ್ಮೆ ನಿಮ್ಮ ನ್ಯಾಯಯುತ ಬೇಡಿಕೆ ಹಾಗೂ ಹಕ್ಕಿಗೆ ಧಕ್ಕೆಯಾದರೆ ತಹಶೀಲ್ದಾರ್ ಕಾರ್ಯಾಲಯದ ಎದುರು ಬೇಕಾದರೂ ಅಹವಾಲು ಸಭೆಗೆ ಸಂಬಂಧಿಸಿದಂತೆ ನೋಟಿಸ್ ಬಂದರೆ ಸುಟ್ಟು ಬಿಡಿ ಎಂಬ ಅರ್ಥದಲ್ಲಿ ಹೇಳಿರುವುದು ಹೋರಾಟಗಾರರಲ್ಲಿರುವ ಕೆಚ್ಚನ್ನ ಬಡಿದೆಬ್ಬಿಸಿದಂತಿದೆ.
ನಾನು ಕೈ ಹಾಕಿದ ನಂತರ ಬಹಳ ಜನ ತನ್ನ ಕೈ ಹಿಂದೆ ತಗೊಳ್ತಾರೆ. ಅವ್ರು ಗೊತ್ತು ನನ್ನ ಕೈ ಹಾಕುದಂದ್ರೆ ಈ ಪದ್ಧತಿ ಅದು ಗೊತ್ತಲ್ಲ. ಹಾಗಾಗಿ ನೀವು ಸಹ ಪೀಸ್ಫುಲಿ ಶಾಂತಿಯುತವಾಗಿ ಮಾಡಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ತಹಶೀಲ್ದಾರ್ ಆಗಲಿ, ಎಲ್ಲರೂ ಸಹಕಾರ ಮಾಡ್ತಾರೆ. ಅವ್ರಿಗೆ ಇದ್ರೊಳಗೆ ಏನೂ ಇಂಟ್ರೆಸ್ಟ್ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಇಂಟ್ರೆಸ್ಟ್ ಇಲ್ಲ, ತಹಶೀಲ್ದಾರ್ ಯಾರಿಗೂ ಏನೂ ಇಂಟ್ರೆಸ್ಟ್ ಇಲ್ಲ. ಅವರು ನ್ಯಾಯಬದ್ಧವಾಗಿ ಹೋಗೋ ಜನ. ನಿಮ್ಗೆ ಬೇಡ ಆದರೆ ನಿಮ್ಮ ಜಮೀನು ಬರೆದು ಕೊಡಬೇಡಿ. ಅವ್ರು ನೋಟಿಸ್ ಬಂದರೆ ಸಾರ್ವಜನಿಕವಾಗಿ ಹೋಗಿ ತಹಶೀಲ್ದಾರ್ ಕಚೇರಿ ಮುಂದೆ ಹೋಗಿ ಅದು ಏನು ಮಾಡೋದು, ವಾಪಸ್ ಕೊಡ್ರಿ, ಸುಡ್ರಿ ಬಿಡ್ರಿ, ಅದು ನಿಮ್ ಬಿಟ್ಟಿದ್ದು ಬಿಡ.
ನಾವು ಈ ಹಿಂದೆ ಹಲವು ಬಾರಿ ಕೈಗಾರಿಕಾ ಮತ್ತಿತರ ಮಂತ್ರಿಯಾಗಿ ಜಿಲ್ಲೆಗೆ ಮತ್ತು ಇತರೆಡೆ ನೂರಾರು ಯೋಜನೆ ತಂದಿದ್ದೇವೆ. ನಾವು ಯಾವುದೇ ಅಭಿವೃದ್ಧಿಯ ವಿರೋಧಿಗಳಲ್ಲ. ಹಾಗಂತ ಯಾವುದೇ ಯೋಜನೆಗಳನ್ನ ಕಾರ್ಯಗತಗೊಳಿಸುವ ಮೊದಲು ಸ್ಥಳೀಯ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಯೋಜನೆಯ ಸಾಧಕ ಬಾಧಕಗಳನ್ನ ತಿಳಿಯುವುದು ಅತ್ಯಗತ್ಯವಾಗಿದ್ದು, ಉದ್ದೇಶಿತ ಕೇಣಿ ವಾಣಿಜ್ಯ ಬಂದರು ಯೋಜನೆಯ ಕುರಿತಂತೆ ಸ್ಥಳೀಯ ಮೀನುಗಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಯಾರ್ಯಾರೋ ಏಜೆಂಟರ ಮೂಲಕ ಬಂದರು ನಿರ್ಮಾಣ ಯೋಜನೆ ಕಾರ್ಯಗತಗೊಳಿಸಲು ಹೊರಟಿದ್ದಾರೆ ಅಂದಾದರೆ ಅದು ಸರಿಯಾದ ಕ್ರಮವಲ್ಲ ಹಾಗೂ ಜೆಎಸ್ಡಬ್ಲ್ಯೂನಂತಹ ಹೆಸರಾಂತ ಕಂಪನಿಗೂ ಶೋಭೆ ತರುವಂತದ್ದಲ್ಲ. ಪ್ರತಿಯೊಂದು ಯೋಜನೆಗಳು ಜನರ ಹಿತಕ್ಕಾಗಿಯೇ ಇರಬೇಕೇ ಹೊರತು ಕಂಪನಿಗೋ ಇನ್ಯಾರಿಗೋ ಮಾತ್ರ ಲಾಭದ ಉದ್ದೇಶದಿಂದ ಮಾಡಿ ಒಂದು ಸಮುದಾಯದ ಜೀವನ ಕ್ರಮವನ್ನೇ ನಿರ್ನಾಮ ಮಾಡುವಂತಿರಬಾರದು. ಪಾರಂಪರಿಕ ಕುಲಕಸುಬಿನ ಇಲ್ಲಿಯ ಮೀನುಗಾರರಿಗೆ ಬೇರೆಡೆ ಯಾವ ಉದ್ಯೋಗ ಕೊಡಲು ಸಾಧ್ಯ? ಇಲ್ಲಿ ವಾಣಿಜ್ಯ ಬಂದರು ಯೋಜನೆ ಬರದಿದ್ದರೆ ಹಾನಿಯೇನು ಎಂದು ಮಾರ್ಮಿಕವಾಗಿ ಪ್ರಶ್ನಿಸಿದ ಅವರು, ವಾಣಿಜ್ಯ ಬಂದರು ಯೋಜನೆಗೆ ಸ್ಥಳೀಯ ಮೀನುಗಾರರ ವಿರೋಧ ಇರುವುದನ್ನ ಮಾಧ್ಯಮದ ಮೂಲಕ ಗಮನಿಸಿ ನಾನಾಗಿಯೇ ಕೇಣಿಗೆ ಭೇಟಿ ನೀಡಿದ್ದೇನೆ. ಹಾಗಾಗಿ ಇಲ್ಲಿ ನಾನು ಕರೆಯದೇ ಬಂದ ಅತಿಥಿ. ವಾಣಿಜ್ಯ ಬಂದರು ವಿಚಾರ ಈಗ ಗಂಭೀರವಾದ ವಿಚಾರವಾಗಿದ್ದು, ಇದು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ಮೀನುಗಾರರ ನ್ಯಾಯಯುತ ಹೋರಾಟವನ್ನ ಹತ್ತಿಕ್ಕುವ ಪ್ರಯತ್ನ ಮಾಡಿದರೆ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರಲಿದೆ. ಹಾಗಾಗಬಾರದು. ಈ ಹಿಂದೆಯೂ ಚುನಾವಣೆ ಮತ್ತಿತರ ಕಾರಣಗಳಿಂದ ನಾವು ಇಲ್ಲಿ ಮತ್ತು ಅಂಕೋಲಾ ತಾಲೂಕಿಗೆ ಬಂದಿದ್ದೇವೆ, ಮುಂದೆಯೂ ಬರಬೇಕು. ಹೀಗಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಒದಗಿಸುವ ಜವಾಬ್ದಾರಿಯಿಂದ ನಾನು ಸದಾ ನಿಮ್ಮ ಜೊತೆ ಇರುವುದಾಗಿ ತಿಳಿಸಿದ ಅವರು, ನಿಮಗೆ ಶಾಂತಿಯುತವಾಗಿ ಹೋರಾಟ ನಡೆಸುವ ಹಕ್ಕು ಇದೆ. ಯಾವುದೇ ಕಾರಣಕ್ಕೂ ಅವರ ಹೋರಾಟವನ್ನ ಹತ್ತಿಕ್ಕುವ ಕೆಲಸ ಆಗಬಾರದು. ಇಲ್ಲಿನ ಮೀನುಗಾರರ ಒಂದು ಕೂದಲು ಕೊಂಕಲು ಬಿಡಬಾರದು ಎಂದು ಸ್ಥಳದಲ್ಲಿ ಹಾಜರಿದ್ದ ಡಿವೈಎಸ್ಪಿ ಗಿರೀಶ್ ಅವರಿಗೆ ಸೂಚಿಸಿದರು.
ನಾನು ಯಾವ ಪ್ರಾಜೆಕ್ಟ್ಗೂ ವಿರೋಧ ಮಾಡೋದಿಲ್ಲ, ಆದರೆ ಅದು ಜನಹಿತ ದೃಷ್ಟಿಯಿಂದ ಇರಬೇಕು. ಅದರಿಂದ ಜನರಿಗೆ ಅನುಕೂಲ ಆಗಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು. ಈ ಮೀನುಗಾರರು, ನೀವು ಮೀನುಗಾರಿಕೆ ಮಾಡ್ತೀರಿ, ಎಲ್ಲ ನಿಮ್ಮ ಮೀನುಗಾರಿಕೆ ಬಂದಾದ್ರೆ ನೀವೇನು ಮಾಡಕ್ ಬರ್ತೀರಿ? ನಿಮಗೆ ಮೀನು ಮೀನುಗಾರಿಕೆ ಬಿಟ್ಟರೆ ನಿಮ್ಗೆ ಏನು ಮಾಡಕ್ ಬರೋದಿಲ್ಲ, ಹೌದಾ? ಹಾಗಾಗಿ ಇದೆಲ್ಲ ವಿಚಾರ ಮಾಡ್ಬೇಕಾಗ್ತದೆ. ಒಂದು ಒಂದು ಇಲ್ಲಿ ಬಂದರ್ ಬಂದ್ ಬಂದಿಲ್ಲ ಅಂದ್ರೆ ಏನಾಗ್ತದೆ? ಏನಾಗೋದಿಲ್ಲ, ಏನು ಅನಾಹುತ ಆಗಿದೆ ಇವತ್ತು ನಮಗೆ.
ಏನೂ ಇಲ್ಲ ಸರ್.
ಅದ ಇಲ್ಲ, ಪೀಸ್ಫುಲ್ ಪೀಸ್ಫುಲ್ ಆಗಿ ಮಾಡ್ತಾ ಇದ್ದಾರೆ, ದುರುಪಯೋಗ ಮ್ಯಾನೇಜ್ಮೆಂಟ್ ಹೋಗ್ಬಾರ್ದು. ಹಾಗಾಗಿ ನಾ ಅದ್ರೊಳಗೆ ಕೈ ಹಾಕಿದ್ದೀನಿ ಈಗ. ಹಾಗಾಗಿ ಇದಕ್ಕೊಂದು ಎಂಡ್ ಆಗ್ಬೇಕು. ಪ್ರಾಜೆಕ್ಟ್ ಮಾಡಬೇಕಾದ್ರೆ ನಾನು ಕೈಗಾರಿಕಾ ಮಂತ್ರಿ ಇದ್ದೆ, ನೂರಾರು ಪ್ರಾಜೆಕ್ಟ್ ನನ್ನ ಕಾಲದಲ್ಲಿ ಬಂದಿದ್ದಾವೆ, ಈ ಜಿಲ್ಲೆಯಲ್ಲಿ ಬಂದಿದ್ದಾವೆ. ಸೀಬರ್ಡ್ ಬಂತು, ಕುಡ್ಸಳಿ ಬಂತು, ಕದರಾ ಬಂತು, ಕೈಗಾ ಬಂತು, ಶಿವರಾಮ್ ಕಾರಂತ್ ಬಂದಿದ್ರು, ಲೀಡ್ ಮಾಡಿದ್ರು ಅಜಿಟೇಷನ್. ನಾ ಪೀಸ್ಫುಲಿ ರಿಸೀವ್ ಮಾಡಿದೆ, ಅವ್ರು ಗೌರವ ಕೊಟ್ಟು ಮಾತಾಡಿದೆ. ಹಾಗಾಗಿ ಪ್ರಾಜೆಕ್ಟ್ ಆಗಬೇಕಾದ್ರೆ ಜನರ ವಿಶ್ವಾಸ ತಗೋಬೇಕು, ಅದರ ಲಾಭ ಏನದೆ ಅವರು ಹೇಳ್ಬೇಕು. ಕೇವಲ ಪ್ರಾಜೆಕ್ಟ್ ಮಾಡ್ತೇನೆ ಅಂತ ನೀವು ಸಾವಿರಾರು ಕೋಟಿ ರೂಪಾಯಿ ಗಳಿಸೋದು ಅಲ್ಲ, ನೀವು ಗಳಿಸ್ಕೊಳ್ರಿ, ಬಟ್ ಇವ್ರ ಹೆಣ ಹಾಕಿ ಇವ್ರ ಮೃತದೇಹ ಮೇಲೆ ಅಲ್ಲ. ಇವರೆಲ್ಲ ಬಡವರು, ಬಡ ಮೀನುಗಾರರು, ದಿನ ದಿನ ತಮ್ಮ ಜೀವನ ಅದ ಮೇಲೆ ಅವ್ರು ನಡೀತದೆ. ಹಾಗಾಗಿ ಇಲ್ಲಿ ಪೀಸ್ಫುಲ್ ಡೆಮಾನ್ಸ್ಟ್ರೇಷನ್ ಆದಾಗ ಇವ್ರು ಕುದ್ಲಕ್ಕೂ ಧಕ್ಕೆ ಆಗಬಾರ್ದು, ಇವ್ರು ಯಾರ ಜನರ ಕುದ್ಲಕ್ಕೂ ಧಕ್ಕೆ ಆಗಬಾರ್ದು, ಹೆಣ್ಮಕ್ಳಿಗೂ ಧಕ್ಕೆ ಆಗಬಾರ್ದು. ಅದು ಅದು ಡೆಮೋಕ್ರೆಟಿಕ್ ರೈಟ್ ಅದೇ, ಪ್ರತಿಯೊಬ್ಬರು ಡೆಮೋಕ್ರೆಟಿಕ್ ರೈಟ್ ಅದೇ. ಪ್ರಜಾಪ್ರಭುತ್ವದಲ್ಲಿ ಡೆಮಾನ್ಸ್ಟ್ರೇಷನ್ಸ್ ಮಾಡೋದು, ತನ್ನ ನೆಗೆಟಿವ್ನೆಸ್ ತೋರಿಸೋದು, ಆ ಅಧಿಕಾರ ಜನರಿಗೆ ಅದೇ. ಆ ಜನ ಅಧಿಕಾರ ಸರ್ಕಾರ ಅಧಿಕಾರದ ದಬ್ಬಾಳಿಕೆ ಮೇಲೆ ಹಾಕೊಳ್ಬೋದು. ಅದು ಮಾಡಿದ್ರೆ ಸರ್ಕಾರ ಕೆಟ್ಟ ಹೆಸರು ಬರ್ಬೋದು. ಇದರಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಷ್ಟು ಗೊತ್ತದೆ ನನಗೆ ಗೊತ್ತಿಲ್ಲ, ನೀವು ಹೋಗಿ ಬಂದಿರ್ಬೋದು, ಬಟ್ ನನ್ನ ಕಡೆ ನನಗೆ ಗೊತ್ತಿಲ್ಲ.
ಹೋಗಿ ಬಂದಿದ್ದು.
ಯಾಕೆ ನನ್ನ ಕಡೆ ನಾನೇ ನಿಮ್ಮ ಕಡೆ ಮಾತಾಡಿದೆ, ನೀವು ನಿಮ್ ನಿಮ್ಮ ಕಡೆ ನನಗೇನು ಫೋನ್ ಬಂದಿಲ್ಲ,
ಸರ್, ಉಸ್ತುವಾರಿ ಸಚಿವರಿಗೆ ಸಮೇತ ನಾವು ಮನವಿ ಕೊಟ್ಟಿದ್ದೇವೆ ಸರ್. ಉಸ್ತುವಾರಿ ಸಚಿವರಿಗೆ ಮನವಿ ಕೊಟ್ಟಿದ್ದೇವೆ.
ನಿಮ್ಮ ಕಡೆ ನನಗೇನು ಫೋನ್ ಬಂದಿಲ್ಲ, ನಾನೇ ಬಂದೆ. ಯಾಕಂದ್ರೆ ಇಷ್ಟು ಅಜಿಟೇಷನ್ ಆಗ್ತದೆ, ಏನು ಅದು ನೋಡಿ.
ಬಂದರು ವಿರೋಧಿ ಹೋರಾಟ ಸಮಿತಿಯ ಪ್ರಮುಖರು, ಕಾಂಗ್ರೆಸ್ ಪಕ್ಷದ ಕೆಲ ಮುಖಂಡರು ಸ್ಥಳೀಯರ ಮತ್ತು ಮೀನುಗಾರರ ಸಮಸ್ಯೆಯ ಕುರಿತು ದೇಶಪಾಂಡೆ ಅವರಿಗೆ ತಿಳಿಸಿದರು. ವಾಣಿಜ್ಯ ಬಂದರು ಯೋಜನೆ ಕುರಿತಂತೆ ಆಗಸ್ಟ್ ಇಪ್ಪತ್ತೆರಡರಂದು ಪಟ್ಟಣ ವ್ಯಾಪ್ತಿಯಲ್ಲಿ ನಡೆಸಲು ಉದ್ದೇಶಿಸಲಾದ ಸಾರ್ವಜನಿಕ ಅಹವಾಲು ಸಭೆ ಕ್ರಮಬದ್ಧವಾಗಿಲ್ಲ, ಅದನ್ನ ಮುಂದೂಡಬೇಕು ಎಂದು ಜನಾಭಿಪ್ರಾಯ ಕೇಳಿಬರುತ್ತಲೇ ಇದ್ದು, ಈಗ ನಾನು ಬಂದಾಗಲೂ ಅದನ್ನ ಮತ್ತೊಮ್ಮೆ ತಿಳಿಸಿದ್ದಾರೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರಿಗೆ ದೂರವಾಣಿ ಕರೆ ಮಾಡಿ ತಿಳಿಸಿದ ದೇಶಪಾಂಡೆಯವರ ಮಾತಿಗೆ ಜಿಲ್ಲಾಧಿಕಾರಿಗಳು ಈ ಕುರಿತು ತಮ್ಮ ಅಸಹಾಯಕತೆ ತೋರಿದರು ಎನ್ನಲಾಗಿದ್ದು, ಜಿಲ್ಲೆಯ ಜನನಾಯಕನಿಗೆ ಕೊಂಚ ಅಸಮಾಧಾನವಾದಂತಿತ್ತು. ಜಿಲ್ಲಾ ಪರಿಷತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್ ಅವರು ಖಾಸಗಿ ಕಂಪನಿ ಪರವಾಗಿ ಮಹಿಳೆಯೊಬ್ಬಳು ಎರಡು ಬಾರಿ ಕರೆ ಮಾಡಿ ಉದ್ದೇಶಿತ ಯೋಜನೆಗೆ ಬೆಂಬಲಿಸಲು ಕೋರಿದ್ದಾಗಿ ತಿಳಿಸಿದಾಗ ಸ್ಥಳೀಯರ ಮುಂದೆ ನೇರವಾಗಿ ಬರುವ ಬದಲು ಇವೆಲ್ಲ ನಾಟಕ ಯಾಕೆ ಬೇಕು ಎಂದು ಕೇಳಿದ ದೇಶಪಾಂಡೆ, ಅಂಕೋಲಾ ತಾಲೂಕು ನಾಗರಿಕರ ವೇದಿಕೆ ಎಂದುಕೊಂಡು ಹೊರಗಿನವರು ಬಂದರೆ ಅಂಥವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
What, whatever date finalized, yeah, if the, if the people do not want to give, see, I have, when I was there, Seabird came, Kaiga came, Khudsali came, Kadra, I took the people into confidence first. Lot of agitation, Shivaram Karanth came. Shivaram Karanth, you know, have you heard of Shivaram Karanth? He came all the way to oppose Kaiga, and I faced him very humbly. Faced so many agitations, black flag also, they shouted against me. But I took the people into confidence and then did the project. So without taking people into confidence, nobody can do project, nobody should project. And Jindal is a good group. So they should be responsible. Without talking to the people, if they want to use agents, then it is not correct. I advise you, twenty or twenty-second public hearing will not go well. Nobody, or everybody will boycott the agitation, public hearing.
We will protest in a strong way.
They will protest in a strong way, they will not come. I advise you to postpone. If you don't postpone it, result will be that. Huh? Thank you.
ದೇಶಪಾಂಡೆಯವರ ಈ ನಿಲುವು ಮೀನುಗಾರ ಮಹಿಳೆಯರು ಸೇರಿದಂತೆ ಸಭೆಯಲ್ಲಿ ನೆರೆದ ಹಲವರ ಮನದಲ್ಲಿ ಸಮಾಧಾನ ಮೂಡಿಸಿದಂತಿತ್ತು. ಈಗ ನಾನು ಇಲ್ಲಿ ಕೈ ಹಾಕಿದ್ದೇನೆ, ಹಾಗಾಗಿ ಇದು ಇಲ್ಲಿಗೆ ಮುಗಿಯಬೇಕು ಎಂದ ದೇಶಪಾಂಡೆಯವರು ಏಜೆಂಟ್ಗಿರಿ ಮಾಡಿ ಜನರ ಖರೀದಿಗೆ ಮುಂದಾಗಿರುವುದು ಗಮನಕ್ಕೆ ಬಂದರೆ ಇನ್ನು ಮುಂದೆ ಅವರ ಆಟ ನಡೆಸಲು ದೇಶಪಾಂಡೆ ಬಿಡಲಾರರು ಎಂಬಂತೆ ಸೂಚ್ಯವಾಗಿ ತಿಳಿಸಿರುವುದು ಜಿಲ್ಲೆ ಹಾಗೂ ರಾಜ್ಯ ರಾಜಕಾರಣದಲ್ಲಿ ಅತ್ಯಂತ ಪ್ರಭಾವ ಹೊಂದಿರುವ ಹಿರಿಯ ನಾಯಕನ ಈ ನಡೆನುಡಿಗಳು ಒಳತಂತ್ರ ರೂಪಿಸುವ ಕೆಲವರಿಗೆ ಎಚ್ಚರಿಕೆಯ ಗಂಟೆಯಂತಿದ್ದರೆ ಮೀನುಗಾರರು ಮತ್ತು ಸ್ಥಳೀಯರ ಪಾಲಿಗೆ ಅಭಯ ಹಸ್ತ ನೀಡಿದಂತಿದೆ. ಈಗಲಾದರೂ ಸಂಬಂಧಿತ ಇಲಾಖೆ ಹಾಗೂ ಖಾಸಗಿ ಕಂಪನಿ ಇಲ್ಲಿನ ಮತ್ತು ಇಲ್ಲಿನವರ ಪರಿಸ್ಥಿತಿಯನ್ನ ಸರಿಯಾಗಿ ಅರ್ಥೈಸಿಕೊಂಡು ಭಾವನೆಗೆ ಸ್ಪಂದಿಸುವರೇ ಕಾದು ನೋಡಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.